ಫ್ಯಾಮಿಲಿಗೆ ವಿಷಯ ತಿಳಿಸಿದಾಗ
ಖಂಡಿತವಾಗ್ಲೂ. And
was it a shock, surprise?
ಇಲ್ಲ, ಶಾಕ್ ಅಂತ ಅಲ್ಲ, ನಾನು ಅದಕ್ಕಿಂತ ಮುಂಚೆನೇ ಪ್ರಾಸೆಸ್ ಶುರು ಮಾಡ್ಕೊಂಡಿದ್ದೆ ನಾನು.
ಹಾಂ ಹಾಂ.
I was already under treatment. ಟ್ರೀಟ್ಮೆಂಟಲ್ಲಿರುವಾಗ ಹೇಳಲಿಲ್ಲ. ಹೌದು, ನಾನು ಯಾರಿಗೂ ಹೇಳಲಿಲ್ಲ, ನನ್ನ ಅಪ್ಪಂಗೂ ಹೇಳಲಿಲ್ಲ, ನನ್ನ ತಂಗಿ ಯಾರಿಗೂ ಹೇಳಿಲ್ಲ. ಅವ್ರಿಗೊಂದು ಸ್ವಲ್ಪ ಡೌಟ್ ಆಗ್ತಾ ಇತ್ತು. ಇಂಜೆಕ್ಷನ್ ಟ್ಯಾಬ್ಲೆಟೆಲ್ಲ ನೋಡ್ತಾ ಇದ್ರಲ್ಲ, ಇದೇನು ಹಿಂಗಿದೆ, ಇದೇನು ಹಿಂಗಿದೆ ಅಂತ. ನನ್ನ ತಮ್ಮಗೆಲ್ಲ ಗೊತ್ತಾಗುತ್ತೆ ಅವನಿಗೆ, ಏನೋ ಏನೋ ತೊಗೊಳ್ತಾ ಇದೆಯಾ, ಏನೋ ತೊಗೊಳ್ತಾ ಇದೆಯಾ ಅಂತ ಇದ್ದ. ಹಾರ್ಮೋನಲ್ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀನಿ ಸ್ವಲ್ಪ ಅಂತ ಹೇಳಿದೆ. They would have guessed it, ಆಯಿತಾ. ಆದರೆ ಅವರು ನಾನು ಹೇಳೋ ತನಕ ಕಾಯ್ತಾ ಇದ್ರು, ಹೇಳಲಿ ಇವಳೇ ಹೇಳಲಿ ಅಂತ. ಆದರೆ ಹಾರ್ಮೋನಲ್ ಟ್ರೀಟ್ಮೆಂಟ್ ತೊಗೊಂಡು ಕೂಡಲೇ ಅಥವಾ ಅದಕ್ಕೆ ಪೂರಕವಾದಂಥ ಟ್ರೀಟ್ಮೆಂಟ್ ಶುರು ಮಾಡಿದ್ರು ಸಹ you not very sure Bhavana.
Hmm hmm
And it depends on your ಪ್ರತಿ ಸತಿ ಮಂತ್ಲಿ ಸೈಕಲ್ ನಿಮಗೆ ಏನಾಗ್ತಿದೆ, ಅದರಲ್ಲಿ ಏರುಪೇರಿದೆಯಾ, ಎಲ್ಲದನ್ನೂ they have to ಸರಿಯಾಗಿ ಅದನ್ನು ಮತ್ತೆ ಕರೆಕ್ಟಾಗಿ ಫಾರ್ಮಿಗೆ ತರಬೇಕು ಅದನ್ನು.
ಹ್ಮ್
So it's lot of work for a doctor, lot of work for a patient. ಹಾಗಾಗಿಬಿಟ್ಟು ಅದು ತುಂಬ ಪ್ರಿಮೆಚೂರ್. ನಾವು ಹೇಳಿದ್ರು ಅವಾಗ ನಾವು ಇದೇನೋ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಮತ್ತು ನನಗೆ ಹೇಳಿ ಆಮೇಲೆ ಅವಾಗ ಯಾರಾದರೂ ಹೇಳೋದು ಅದಾದಮೇಲೆ ಕಷ್ಟ ಆಗುತ್ತೆ. ಮತ್ತು ಆಮೇಲೆ you may even give up also on your thought.
hmm Hmm
So ನಾನು ಅವಾಗ ಹೇಳಿರಲಿಲ್ಲ. ಇನ್ಸೆಮಿನೇಷನ್ ಯಾವತ್ತಾಯ್ತಲ್ಲ ಅವತ್ತು ನಾನು ನನ್ನ ತಂದೆಗೆ ಬಂದ ತಕ್ಷಣ ಹೇಳ್ದೆ ನಾನು, ಪಪ್ಪ ನಾನು ಕೃತಕ ಗರ್ಭಧಾರಣೆ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿದೆ.
ಹ್ಮ್ ಹ್ಮ್
ಅವ್ರು TV ನೋಡ್ತಾರೆ, ನಾನು ಹಿಂದ್ಗಡೆ ಕೂತ್ಕೊಂಡೆ, ಅವ್ರ ಮುಖ ನೋಡಿ ಹೇಳಲಿಲ್ಲ ಫಸ್ಟು, ಹಾಗೆ ಹಿಂದ್ಗಡೆಯಿಂದನೇ ಹೇಳಿದೆ.
ಹ್ಮ್ ಹ್ಮ್.
ಅವರು ಒಳ್ಳೇದಾಯಿತು ಅಂದರು.
ಹೌದಾ? He was not shocked?
No, he was not at all shocked.
Hmm
ನಿನಗೆ ಒಂದು ಹೆಣ್ಣು ತಾಯಿ ಆಗೋ ಆಸೆ ನಿಂಗೆ ಮುಂಚೆನೂ ಇದೆ, ನಿನ್ನ ಹೆಣ್ತನವನ್ನು ಅದು ಪೂರ್ತಿಯಾಗಿ ಕಂಪ್ಲೀಟ್ ಮಾಡುತ್ತೆ, ಒಳ್ಳೇದಾಯಿತು ಅಂದರು ಅಷ್ಟೆ.
hmm
He never asked me till today. ನಾನದು TV ಅವ್ರಿಗೆ ಹೇಳ್ತಾ, ಟಿವಿಲೆಲ್ಲ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನಂದು ಅನ್ಡಿಸ್ಕ್ಲೋಸ್ಡ್ what ever ಏನೇನಾಯಿತೋ ಇಲ್ಲಿ ಹೇಳ್ತೀನಿ. He never asked me anything beyond,
hmm hmm.
and nor he is interested.